ನಮಸ್ಕಾರ ಸ್ನೇಹಿತರೆ, ನನ್ನ ತಾರಸಿ ತೋಟಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವಾಗ ನೀವು ನೋಡ್ತಾ ಇರೋದು ನಮ್ಮ ತಾರಸಿ ಮೇಲೆ ಬೆಳೆದಿರೋಂತಹ ಡ್ರ್ಯಾಗನ್ ಫ್ರೂಟ್ ಗಿಡ. ಇದನ್ನು ಹಾಕಿ ಹತ್ರ ಹತ್ರ 2 ವರ್ಷ ಆಗ್ತಾ ಬಂತು. ಒಂದ್ಸಲನೂ ಹಣ್ಣು ಬಿಟ್ಟಿಲ್ಲ. ಆದರೆ ಈ ಸಲ ಇದರಲ್ಲಿ ಮೊಗ್ಗಾಗಿದೆ. ಮೊದಲು ಇದಕ್ಕಿಂತ ಸಣ್ಣದಾಗಿತ್ತು, ಇವಾಗ ಸ್ವಲ್ಪ ದೊಡ್ಡದಾಗಿದೆ. ಒಟ್ಟು 5 ಮೊಗ್ಗುಗಳಾಗಿದೆ ನೋಡಿ. ಇಲ್ಲಿ 2 ಹಾಗೆ ಇಲ್ಲಿ 3 ಇದೆ. ಮೊದಲನೇ ಸಲ ಮೊಗ್ಗಾಗಿರೋದು. ಇದು ಹಣ್ಣಾಗೋದಕ್ಕೆ ಸುಮಾರು ದಿನ ಬೇಕಾಗತ್ತೆ. ಎಲ್ಲವುದು ಹಣ್ಣಾಗತ್ತೆ ಅಂತ ಹೇಳೋದಕ್ಕಾಗಲ್ಲ, ನೋಡಬೇಕು. ನಾನು ಊರಿಗೆ ಹೋಗಿದ್ದೆ. ಊರಿಗೆ ಹೋಗಿ ಒಂದು 4-5 ದಿವಸ ಇದ್ದು ಬರೋ ಅಷ್ಟರಲ್ಲಿ ನೋಡಿದ್ರೆ ಮೊಗ್ಗಾಗಿತ್ತು. ನೋಡಿದ ತಕ್ಷಣವೇ ಬಂದು ಇದಕ್ಕೆ ಗೊಬ್ಬರ ಎಲ್ಲ ಹಾಕಿದ್ದೀನಿ, ಕುರಿ ಗೊಬ್ಬರ ಹಾಕಿದ್ದೀನಿ. ಇದಕ್ಕೆ ಜಾಸ್ತಿ ಮಣ್ಣೇನು ಬೇಕಾಗೋದಿಲ್ಲ, ಮರಳು ಜೊತೆ ಬೆಳೆಯುವಂಥ ಗಿಡ ಇದು. ಡೆಸರ್ಟಲ್ಲೆಲ್ಲ ಬೆಳೆಯುತ್ತಲ್ಲ ಮರಳುಗಾಡಲ್ಲಿ, ಅಂಥ ಗಿಡ. ತುಂಬ ಸುಲಭವಾಗಿ ಬೆಳಿಬೋದು. ಒಂದೇ ಒಂದಿಷ್ಟು ಉದ್ದ ರೆಕ್ಕೆ ಇದ್ದರೆ ಸಾಕು, ಕಟ್ಟಿಂಗ್ಸಿಂದ ಆರಾಮಾಗಿ ಬೆಳಿಬೋದು. ಇದರ ಅಪ್ಡೇಟ್ಸು ಮುಂದೆ ನಾನು ಕೊಡ್ತಾ ಹೋಗ್ತೀನಿ. ಇದಕ್ಕೇನು ವಿಶೇಷವಾಗಿ ಕಾಳಜಿ ಮಾಡಬೇಕಾಗಿಲ್ಲ, ಸಪೋರ್ಟ್ ಕೊಟ್ಟರೆ ಸಾಕು. ನಾನು ಗೋಡೆ ಸಪೋರ್ಟೇ ಕೊಟ್ಟಿದ್ದೀನಿ. ಸ್ವಲ್ಪ ದಾರ ಎಲ್ಲ, ಇದು ರೆಂಬೆಗಳು ಹೇಗೇಗೋ ಹೋಗೋದಕ್ಕೆ ಬಿಟ್ಬಿಟ್ರೆ ಮುಳ್ಳಿರುತ್ತೆ, ಹಾಗಾಗಿ ನಾವು ಮತ್ತೆ ಸರಿಪಡಿಸೋದು ಕಷ್ಟ. ಹಾಗಾಗಿ ಸರಿಯಾಗಿ ದಾರ ಎಲ್ಲ ಕಟ್ಟಿ ಅದಕ್ಕೆ ಸಪೋರ್ಟ್ ಕೊಡಬೇಕು. ಈ ಗಿಡದ ಇನ್ನೊಂದು ವಿಶೇಷತೆ ಏನಂದರೆ, ಎಲ್ಲಿ ನಮಗೆ ಗೋಡೆ ಸಿಗುತ್ತೋ ಅಲ್ಲೆಲ್ಲ ಈ ರೀತಿ ರೂಟ್ಸ್ ಬಂದು ಹಾಗೆ ಹಬ್ಕೊಳ್ತಾ ಹೋಗುತ್ತೆ. ಹೂವು ಆದರೆ ಹಾಗೆ ಅದು ಯಾವ ರೀತಿ ಅರಳುತ್ತೆ ಅನ್ನೋದನ್ನೆಲ್ಲ ಸಾಧ್ಯವಾದರೆ ನಿಮ್ಮ ಜೊತೆ ಮುಂಬರುವಂಥ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಸಿಕ್ಕಾಪಟ್ಟೆ ಗಾಳಿ ಮಳೆ ಎಲ್ಲ ಬೀಳ್ತಾ ಇದೆ ಇವಾಗ. ತುಂಬ ನೀರು ಹಾಕಿದ್ರೂ ಕೂಡ ಈ ಗಿಡ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿನೇ ಜಾಸ್ತಿ ನೀರು ಬೀಳದೆ ಇರೋ ಅಂತಹ ಕಡೆನೇ ನಾನು ಈ ಗಿಡನ ಇಟ್ಟಿದ್ದೀನಿ. ಎಷ್ಟು ಬೇಕೋ ಅಷ್ಟು ಮಾತ್ರನೇ ನೀರು ಹಾಕ್ತೀನಿ. ಸೊ ಇದಾಗಿತ್ತು ನಮ್ಮ ಡ್ರ್ಯಾಗನ್ ಫ್ರೂಟ್ ಗಿಡದ ಅಪ್ಡೇಟ್. ಯಾರೊಬ್ಬರು ಕೇಳಿದರು ನಿಮ್ಮ ಡ್ರ್ಯಾಗನ್ ಫ್ರೂಟ್ ಗಿಡ ತೋರಿಸಿ ಅಂತ, ಸೊ ತೋರಿಸಿದ್ದೀನಿ. ಮೊಗ್ಗು ಕೂಡ ಆಗಿದೆ. ಈ ಸಲ ಹಣ್ಣು ಕೂಡ ತಿಂತೀವಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೊಂದು ಗಾರ್ಡನಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಗಿಡ ಮರ ಬೆಳೆಸಿ, ಪ್ರಕೃತಿಯನ್ನು ಉಳಿಸಿ. Happy gardening.